ನಮಸ್ಕಾರ, ಲರ್ನಿಂಗ್ ಸೆಂಟರ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಈ ವಿಡಿಯೋದಲ್ಲಿ ನಾನು ನಿಮಗೆ ಕನ್ನಡಕ್ಕೆ ಸಂಬಂಧಪಟ್ಟಂತೆ 2024ರ ಪತ್ರಿಕೆ 1 ಕರ್ನಾಟಕ TETದು ಇದಕ್ಕೆ ಕನ್ನಡ ಒಂದಷ್ಟು ಕೀ ಆನ್ಸರ್ಗಳನ್ನು ನೋಡ್ತಾ ಹೋಗೋಣ. ಇವು ಅಧಿಕೃತ ಕೀ ಉತ್ತರಗಳು ಅಲ್ಲ. ಸೊ ಈ ಒಂದು ಪ್ಯಾಸೇಜನ್ನು ಓದಿದರೆ ತುಂಬ ಚೆನ್ನಾಗಿದೆ. ಈ ಪ್ಯಾಸೇಜನ್ನು ಎರಡು ಸರಿ ಓದಿದರೂ ಕೂಡ ಬೇಜಾರಾಗಲ್ಲ. ಒಂದು ರೀತಿ ಇಂಟ್ರೆಸ್ಟಿಂಗ್ ಆಗಿರುವಂಥ ಪ್ಯಾಸೇಜು. ಇಲ್ಲಿ ಎರಡು ದೇಶಗಳ ನಡುವೆ ಆಗಿರ್ತಕ್ಕಂಥ ಯುದ್ಧ, ಅದರ ಒಂದು ಸಂಬಂಧಪಟ್ಟಂತೆ ಯುದ್ಧದಲ್ಲಿ ಆದಂಥ ಪರಿಣಾಮ, ಅಲ್ಲಿ ಏನಾಯಿತು ಅಂತಕ್ಕಂಥದ್ದನ್ನು ಕೊಟ್ಟಿದ್ದಾರೆ. ಅಲ್ಲಿ ಏಜೆಂಟ್ ಆರೆಂಜ್ ಅಂತಕ್ಕಂಥ ಒಂದು ರಾಸಾಯನಿಕ ತಯಾರು ಮಾಡಿದ್ದು, ಕಾಡು ನಾಶ ಆಗಿದ್ದು ಎಲ್ಲ ಕೊಟ್ಟಿದ್ದಾರೆ ಇಲ್ಲಿ. ಎಸ್, ಅದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಅಮೆರಿಕ ಹಾಗೂ ವಿಯೆಟ್ನಾಂ ಗೆರಿಲ್ಲಾ ಯುದ್ಧದಲ್ಲಿ ವಿಯೆಟ್ನಾಂ ಗೆರಿಲ್ಲಾಗಳಿಗೆ ಇದ್ದ ಅನುಕೂಲ ಏನು ಅಂತ ಕೇಳಿದ್ದಾರೆ. ಸೊ ಅಲ್ಲಿ ಏನಪ್ಪ ಅವೆರಡಕ್ಕೂ ಇದ್ದಂಥ ಅನುಕೂಲ ಅಂತ ಹೇಳೋದಾದರೆ, ಕಾಡುಗಳ ಸಂಪೂರ್ಣ ಪರಿಚಯ ಇತ್ತು ಅವರಿಬ್ಬರಿಗೂ ಕೂಡ. ಸೊ ನೀವು ಕೂಡ ಅದನ್ನು ಓದಿರ್ತೀರಿ. ಇದು ಎಲ್ಲ ತುಂಬ ಈಸಿಯಾದ ಪ್ಯಾಸೇಜ್ ಅಂತ ಹೇಳ್ತಾ ಇದ್ರಿ, ಅದಾಗಿ ಯಾವುದೇ ತಪ್ಪು ಆಗೋಲ್ಲ. ಏಜೆಂಟ್ ಆರೆಂಜ್ ಅಂತಕ್ಕಂಥದ್ದು ಅದೊಂದು ಕಳೆನಾಶಕ. ಸೊ ಕಳೆನಾಶಕ ಆ್ಯಕ್ಚುಲಿ ಅಲ್ಲಿ ಯುದ್ಧೋಪಕರಣನೂ ಆಯಿತು ಆ್ಯಕ್ಚುಲಿ, ಬಟ್ ಅದು ಕಳೆನಾಶಕ. ಇನ್ನು ಚಿರಪರಿಚಿತವಾದಂತಹ ಕಾಡು ಮೇಡುಗಳಲ್ಲಿ ಹಗಲಿಡೀ ಅಡಗಿ ಕುಳಿತು ರಾತ್ರಿಯ ವೇಳೆ ಶತ್ರುಗಳ ಮೇಲೆ ಎರಗುತ್ತಿದ್ದರು. ಈ ವಾಕ್ಯದಲ್ಲಿ ಗೆರೆ ಎಳೆದ ಪದದ ವ್ಯಾಕರಣಾಂಶ ಅಂತ ಕೇಳಿದರೆ, ಸೊ ಅಲ್ಲಿ ಗೆರೆ ಎಳೆದಿರ್ತಕ್ಕಂಥದ್ದು ಕಾಡು ಮೇಡು ಅಂತ ಇದೆ. ಸೊ ಈ ಕಾಡು ಮೇಡು ಅಂತಕ್ಕಂಥದ್ದು ಏನು ಅಂದರೆ ಜೋಡು ನುಡಿ. ಅಮೆರಿಕ ಮತ್ತು ವಿಯೆಟ್ನಾಂ ಗೆರಿಲ್ಲಾ ಯುದ್ಧದಲ್ಲಿ ಮಾನವನ ಕ್ರೌರ್ಯಕ್ಕೆ ಮೂಕಸಾಕ್ಷಿಯಾದವು ಯಾವುವು ಅಂತ ಕೇಳಿದರೆ, ಸೊ ಮಾನವನ ಒಂದು ಕ್ರೌರ್ಯಕ್ಕೆ ಮೂಕಸಾಕ್ಷಿಯಾಗಿರ್ತಕ್ಕಂಥದ್ದು ಎಲೆ ಉದುರಿಸಿಕೊಂಡ ದೈತ್ಯ ಮರಗಳು. ಶತ್ರುಗಳು ಕಾಣಲಿ ಅಂತ ಮರದ ಎಲೆನೆಲ್ಲ ಉದುರಿಸ್ಬಿಟ್ರು. ಏಜೆಂಟ್ ಆರೆಂಜ್ ಹುಟ್ಟು ಹಾಕಿದ ಆರೋಗ್ಯ ಸಮಸ್ಯೆ ಅಂದರೆ ಅಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಉತ್ಪತ್ತಿ ಮಾಡಿತು. ಅದರಲ್ಲಿ ಪ್ರಮುಖವಾಗಿ ಕ್ಯಾನ್ಸರ್ ರೋಗ. ಇನ್ನು ಏಜೆಂಟ್ ಆರೆಂಜಿಂದ ಕಾಡಿನಲ್ಲಾದ ಪರಿಣಾಮ ಏನಾಯಿತು ಅಂದರೆ ಕಾಡಿನ ಮರಗಳೆಲ್ಲವೂ ಎಲೆಯನ್ನು ಉದುರಿಸ್ಕೊಂಡು. ನೆಕ್ಸ್ಟ್, ಲಕ್ಷಾಂತರ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಲಕ್ಷ ಪ್ಲಸ್ ಅಂತರ ಲಕ್ಷಾಂತರ, ಆಕಾರಕ್ಕೆ ಆಕಾರ ಬಂದಿದೆ. ಸೊ ಅಲ್ಲಿ ಸವರ್ಣ ದೀರ್ಘ ಸಂಧಿ ಅಂತ ಹೇಳ್ಬೋದು. ನೆಕ್ಸ್ಟು, ಕೀಟನಾಶಕಗಳಿಗೆ ಹೋಲಿಸಿದರೆ ಕಳೆನಾಶಕಗಳು ಅಷ್ಟೊಂದು ಅಪಾಯಕಾರಿಯಲ್ಲ. ಯಾಕೆಂದರೆ, ಯಾಕೆ ಕಳೆನಾಶಕಗಳು ಅಪಾಯಕಾರಿಯಲ್ಲ ಅಂದರೆ, ಆ್ಯಕ್ಚುಲಿ ಅವು ಸ್ವಾಭಾವಿಕವಾಗಿ ವಿಭಜನೆ ಹೊಂದಿ ಕೆಲವೇ ದಿನಗಳಲ್ಲಿ ಸಾಧು ಸೌಮ್ಯ ರಾಸಾಯನಿಕಗಳಾಗಿ ಬದಲಾಗ್ತವೆ. ಅಲ್ಲಿ ಪ್ಯಾಸೇಜಲ್ಲಿ ಇಲ್ಲಿ ಸಾಧು ಅಂತ ಕೊಟ್ಟಿದ್ದಾರೆ, ಎರಡು ಒಂದೇ ಅರ್ಥ. ಸೊ ಆಪ್ಷನ್ 4 ಸರಿಯಾದ ಉತ್ತರ. ನೆಕ್ಸ್ಟು ಇಲ್ಲಿ ಒಂದು ಪದ್ಯ ಕೊಟ್ಟಿದ್ದಾರೆ, ಆ ಪದ್ಯಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳನ್ನು ನೋಡೋಣ. ಸೊ ಪ್ರಶ್ನೆ ಸಂಖ್ಯೆ 9, ಇದಕ್ಕೆ ಉತ್ತರ ನೇರವಾಗಿ ನಾನು ಹೇಳ್ತಾ ಹೋಗ್ತೀನಿ. ಆಪ್ಷನ್ 1 ಬೇರು ಮಣ್ಣು, ದಿನಪ ಚಂದ್ರ ನೀರು. ಮತ್ತು 10ನೇ ಪ್ರಶ್ನೆ, ಇದಕ್ಕೆ ಸರಿಯಾದ ಉತ್ತರ ಸಮೃದ್ಧ ಜೀವನ. ನೆಕ್ಸ್ಟ್ 11ನೇ ಪ್ರಶ್ನೆ, ಕವಿಯ ಪ್ರಕಾರ ಗೌರವಿಸಬೇಕಾಗಿರುವುದು ಏನು ಅಂತ ಕೇಳಿದರೆ ಇದಕ್ಕೆ ಜೀವನ ಚೇತನ. ನೆಕ್ಸ್ಟ್ ವಿಸ್ತಾರ ಪದದ ತದ್ಭವ ರೂಪ. ವಿಸ್ತಾರ ಅಂತ ಹೇಳಿದರೆ ಬಿತ್ತರ ಆಗುತ್ತೆ. ಸೊ ಸರಿಯಾದ ಉತ್ತರ. ನೆಕ್ಸ್ಟು 13ನೇ ಪ್ರಶ್ನೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 2. ಸೊ ನೆಕ್ಸ್ಟ್ 14ನೇ ಪ್ರಶ್ನೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 4. ನೆಕ್ಸ್ಟ್ 15ನೇ ಪ್ರಶ್ನೆ ಆಪ್ಷನ್ 2 ಆಗುತ್ತೆ. ದ್ವಿರುಕ್ತಿ ಅಂದರೆ ಡಬಲ್ ಟೈಮ್ ಬಂದು ತಣಿ ತಣಿ ಅಂತ ಇದೆಯಲ್ಲ, ಹಾಗಾಗಿ. ನೆಕ್ಸ್ಟು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳು. ಅನ್ವೇಷಣಾ ಮನಸ್ಸು ಹೊಸತನ, ಇಲ್ಲಿ ಪ್ರಶ್ನೆ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ, ಇದಕ್ಕೆ ಸೃಜನಶೀಲ ವಾಚನ ಅಂತ ಹೇಳ್ಬೋದು. ಸಾಕ್ರೆಟಿಸ್ ಅಂದರೆ ಇದು ಪ್ರಶ್ನೋತ್ತರ ಪದ್ಧತಿ ನಿಮಗೆಲ್ಲ ಗೊತ್ತಿದೆ. ಸಾಕ್ರೆಟಿಸ್ ಅವರು ಪ್ರಶ್ನೋತ್ತರ ಪದ್ಧತಿಯನ್ನು, ಬೋಧನಾ ಪದ್ಧತಿ, ಗದ್ಯ ಪದ್ಧತಿಯನ್ನು ಪರಿಚಯ ಮಾಡಿದ್ದವರು ನಿಮಗೆ ಗೊತ್ತಿದೆ. ಇನ್ನು ಆಲಿಸುವಿಕೆ ಕೌಶಲ್ಯವನ್ನು ಬೆಳೆಸುವ ಉತ್ತಮ ಚಟುವಟಿಕೆ ಅಂದರೆ ಲಿಸನಿಂಗ್ ಸ್ಕಿಲ್ಲನ್ನು ಬರುವಂಥದ್ದು ಕಥೆಯನ್ನು ಕೇಳಿ ಪಾತ್ರ ಪರಿಚಯ ಮಾಡಿಕೊಳ್ಳೋದು. ಸೊ ಲಿಸನಿಂಗ್ ಸ್ಕಿಲ್ ಅದು. ಶಬ್ದ ಸಂಕೇತಗಳನ್ನು ಕಣ್ಣಿನಿಂದ ನೋಡುತ್ತಾ ಅದರ ಬಗ್ಗೆ ಸದ್ದಿಲ್ಲದೆ ಮನಸ್ಸಿನಲ್ಲಿ ಓದೋದು ಅಂತ ಇದೆ. ಸದ್ದಿಲ್ಲದೆ ಓದ್ತಕ್ಕಂಥದ್ದು ಮೌನ ವಾಚನ. ಸೊ ನೆಕ್ಸ್ಟು ಘಟಕ ಯೋಜನೆ ಒಂದು ಲಕ್ಷಣ ಅಂತ ಕೇಳಿದರೆ, ಸೊ ಘಟಕ ಯೋಜನೆಯ ಪ್ರಮುಖವಾದ ಲಕ್ಷಣ ಏನು ಅಂತ ನೋಡೋದಾದರೆ ಇಲ್ಲಿ ವಿಷಯದ ಬೋಧನೆ ಬಿಡಿ ಬಿಡಿಯಾಗಿರುತ್ತದೆ ಅಂತ ಇದೆ. ಸೊ ಒಂದು ವಿಷಯವನ್ನು ಘಟಕಗಳನ್ನಾಗಿ ನಾವು ಬಿಡಿ ಬಿಡಿಯಾಗಿ ತಗೊಳ್ತೀವಿ ಅಂತ. ಸೊ ಇಲ್ಲಿ ವಿಷಯಕ್ಕೆ ಸಂಬಂಧಿಸಿದ ತುಂಡು ಕಲಿಕೆಗೆ ಇರುತ್ತದೆ, ಅಥವಾ ಈ ಎಲ್ಲ ಆಪ್ಷನ್ಗಳಲ್ಲಿ ಇದು ಒಂದು ರೀತಿ ಪರ್ಟಿಕ್ಯುಲರ್ ಅಂತ ಅನಿಸುತ್ತೆ. ಇನ್ನು ಕೆಲವರು ವಿಷಯಕ್ಕೆ ಸಂಬಂಧಿಸಿದಂತೆ ಸರಪಳಿ ಕಲಿವು ಇರುತ್ತದೆ ಅಂತ ಕೂಡ ಹೇಳ್ತಾ ಇದ್ದಾರೆ. So let us see the final answer. ಇನ್ನು ತರಗತಿ ಕೋಣೆಯಲ್ಲಿ ಅನಿರೀಕ್ಷಿತ ಸಮಸ್ಯೆಗಳನ್ನು ಎದುರಿಸಲು ಶಿಕ್ಷಕ ತನ್ನ ಪಾಠ ಯೋಜನೆಯಲ್ಲಿ ಬದಲಾವಣೆ ಮಾಡಿಕೊಳ್ತಾನೆ. ಅಂದರೆ ಅದನ್ನು ನಾವು ಪರಿಹಾರ ಬೋಧನಾ ತತ್ವ ಅಂತ ಹೇಳ್ತೀವಿ. ಮೈಕ್ರೋಫಿಲ್ಮ್ ಅಂತ ಹೇಳಿದರೆ ಇದು ಒಂದು ಪ್ರಕ್ಷೇಪಿತ ಚಲನಶೀಲ ಅಂತ ಹೇಳ್ಬೋದು. ಅಂದರೆ ಅಲ್ಲಿ ನಮಗೆ ಮೂವಬಲ್ ಇರುತ್ತೆ, ಜೊತೆಗೆ ಶಬ್ದ ಇರುತ್ತೆ, ಹಾಗೂ ಅದರಲ್ಲಿ ಆಡಿಯೋ ಮತ್ತು ವಿಡಿಯೋ ಎರಡೂ ಇರೋದ್ರಿಂದ. ಉದಾಹರಣೆಗಳನ್ನು ಮೊದಲು ನೀಡಿ ನಂತರ ಸೂತ್ರಗಳನ್ನು ಕೊಡ್ತಕ್ಕಂಥದ್ದು ಯಾವ ನಿಯಮ ಅಂತ ಕೇಳಿದರೆ ಅದು ಅನುಗಮನ ಪದ್ಧತಿ. ಸೊ ನೆಕ್ಸ್ಟ್ ಬಂದು ಗದ್ಯ ಬೋಧನೆಯು ಈ ಗುರಿಯನ್ನು ಹೊಂದಿಲ್ಲ. ಸೊ ಗದ್ಯ ಬೋಧನೆ ಅಂತಕ್ಕಂಥದ್ದು ಅದರಲ್ಲಿ ಛಂದಸ್ಸು, ಅಲಂಕಾರ ಪರಿಚಯ, ಅದು ವ್ಯಾಕರಣ ಬೋಧನೆಗೆ ಸಂಬಂಧಪಟ್ಟಂತೆ, ಅದಕ್ಕಾಗಿ ಅಲ್ಲ ಅಂತ. ಇನ್ನು ಬೋಧನಾ ಪದ್ಧತಿಗಳನ್ನು ಅದರ ನಿರೂಪಕರೊಂದಿಗೆ ಹೋಲಿಸಿ ಅಂತ ಕೊಟ್ಟಿದ್ದಾರೆ. ಸೊ ಬೋಧನಾ ಪದ್ಧತಿ ಮತ್ತು ಅದರ ನಿರೂಪಕರು ಯಾರ್ಯಾರು ಅಂತ ನೋಡೋಣ. ಅದರ ಒಂದು ಮೊದಲನೇದು ಅನುಗಮನ ಪದ್ಧತಿ ಬಂದು ಫ್ರಾನ್ಸಿಸ್ ಬೇಕನ್ ಅವರೇನೆ, ಇದು ಒಂದೇದಕ್ಕೆ. ಯೋಜನಾ ಪದ್ಧತಿ ನಿಮಗೆಲ್ಲ ಗೊತ್ತಿದೆ, ಜಾನ್ ಡೂಯಿ ಅವರು. ನೆಕ್ಸ್ಟ್ ಬಂದು ಕ್ರೀಡಾ ಪದ್ಧತಿ ಬಂದು ಇವರು ಕಾಲ್ಡ್ವೆಲ್ ಕುಕ್ ಅಂತ ಹೇಳಿ. ಸೊ ಇವರು ಕ್ರೀಡಾ ಪದ್ಧತಿ. ಇನ್ನು ಕಿಂಡರ್ ಗಾರ್ಡನ್ ಪದ್ಧತಿ ಪ್ರೊಬೆಲ್ ಅವರು. ಸೊ ಹಾಗಾಗಿ ಆಪ್ಷನ್ 2 ಏನಿದೆ ಅದೇ ಸರಿಯಾದ ಉತ್ತರ ಆಗುತ್ತೆ. ಕ್ಲಿಯರ್ ಆಯ್ತಲ್ವಾ?
ಮೂವರು ಪದವು ಈ ನಾಮಪದಕ್ಕೆ ಉದಾಹರಣೆಯಾಗಿದೆ. ಸಂಖ್ಯೇಯ ವಾಚಕ ಅಂತ ಹೇಳ್ಬೋದು. ಇಂಚರ, ಇಂಪಾದ ಪ್ಲಸ್ ಚರ ಅಂತ ಹೇಳ್ತೀವಿ. ಅಂದರೆ ಅಲ್ಲಿ ಆ ವರ್ಡ್ ಹೆಂಗಿದೆ, ಹೇಗಿದೆ ಅನ್ನೋದನ್ನು ವಿವರಣೆ ಮಾಡೋದ್ರಿಂದ ಅಲ್ಲಿ ಕರ್ಮಧಾರೆಯ ಸಮಾಸ ಅಂತ ಹೇಳ್ಬೋದು. ಸಮಾಸಗಳ ಬಗ್ಗೆ ನಾನು ಒಂದು ಕ್ಲಾಸ್ ನಿಮ್ಗೆ ಹೇಳಿದ್ದೆ. ಅವನು ನಾಳೆ ಬರುವನೆಂದು ಹೇಳಿ ಹೋದನು ಅಂತ ಇದೆ. ಸೊ ಅವನು ನಾಳೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾನೆ. ಇಲ್ಲಿ ಒಂದು ಸೆಂಟೆನ್ಸ್ ಕೊಟ್ಟಿದ್ದಾರೆ. ಇದು ಎಂತಹ ಸೆಂಟೆನ್ಸ್ ಅಂತ ಹೇಳಿದ್ರೆ ಇದು ಸಾಮಾನ್ಯ ವಾಕ್ಯ ಅಂತ ನಾವು ಹೇಳ್ಬೋದು. ನುಡಿಗಟ್ಟಿಗೆ ಒಂದು ಉದಾಹರಣೆ. ಇಲ್ಲಿ ನುಡಿಗಟ್ಟು ಬಟ್ಟ ಬಯಲು ಬರೋದಿಲ್ಲ, ಕಸ ಕಡ್ಡಿ ಕೂಡ ಬರೋದಿಲ್ಲ. ಇನ್ನು ಗಜಗಮನ ಅಥವಾ ಕಾಯಿ ಕಸರು ಅಂತ ಇದೆ. ಸೊ ಇವೆರಡರಲ್ಲಿ ಡೌಟ್ ಇದೆ. I hope ಗಜಗಮನ ಇರಬಹುದು ಅಂತ. ನೆಕ್ಸ್ಟ್, ಈ ಪುಸ್ತಕಕ್ಕೆ ಬೆಲೆ ಹೆಚ್ಚು, ಕೆ ಅಂತ ಇದೆ ಅಲ್ವಾ? ಸೊ ಹಾಗಾಗಿ ಇದನ್ನು ನಾವು ಸಂಪಾದನಾ ಅಂತ ಹೇಳ್ಬೋದು. ಸೊ ಆಪ್ಷನ್ 4 ಸರಿಯಾದ ಉತ್ತರ. ಇನ್ನು ಮುಂದಿನ ಪ್ರಶ್ನೆಗಳಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮೊಟ್ಟಿಗೆ ಡಿಸ್ಕಷನ್ ಮಾಡ್ತೀನಿ. ಧನ್ಯವಾದಗಳು.